ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ನಡೆಸಿದ ಸುದ್ದಿಗೋಷ್ಠಿಯನ್ನು ಹುಬ್ಬಳ್ಳಿ ನೈಋತ್ಯ ರೈಲ್ವೆ ವ್ಯವಸ್ಥಾಪಕ ಸಂಜೀವ್ ಕಿಶೋರ್ ವರ್ಚುವಲ್ ಮೂಲಕ ಇಂದು ವೀಕ್ಷಿಸಿದರು. ಈ ವೇಳೆ ನೈಋತ್ಯ ರೈಲ್ವೆ ವಲಯದ ಮುಖ್ಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ಕೆ ಮಂಜುನಾಥ್ ಸೇರಿದಂತೆ ಹಲವು ಅಧಿಕಾರಿಗಳು ಉಪಸ್ಥಿತರಿದ್ದರು.
The annual outlay for Karnataka,
ದೂರದರ್ಶನದೊಂದಿಗೆ ಸಂಜೀವ್ ಕಿಶೋರ್, ಪ್ರಸಕ್ತ ಬಜೆಟ್ನಲ್ಲಿ ರೈಲ್ವೆ ಇಲಾಖೆಯ ಅನುದಾನವನ್ನು ಒಂಬತ್ತು ಪಟ್ಟು ಹೆಚ್ಚಿಸಲಾಗಿದೆ. ಒಟ್ಟು ಎರಡು ಪಾಯಿಂಟ್ ಐದು ಎರಡು ಲಕ್ಷ ಕೋಟಿ ರೂಪಾಯಿಗಳಷ್ಟು ಅನುದಾನ ಘೋಷಣೆಯಾಗಿದೆ ಎಂದು ಹೇಳಿದರು. ಹೆಚ್ಚಿನ ಅನುದಾನ ದೊರೆತಿರುವುದರಿಂದ ಮತ್ತಷ್ಟು ವಂದೇ ಭಾರತ್ ರೈಲುಗಳನ್ನು ಹೆಚ್ಚಿಸುವುದು ಹಾಗೂ ಎಲೆಕ್ಟ್ರಿಕ್ ರೈಲ್ವೆ ವ್ಯವಸ್ಥೆ ಸೇರಿದಂತೆ ಹಲವಾರು ಅಭಿವೃದ್ಧಿ ಕಾರ್ಯಗಳಿಗೆ ಆದ್ಯತೆ ನೀಡುವ ಸಾಧ್ಯತೆಗಳಿವೆ ಎಂದು ಹೇಳಿದರು.
this is almost nine times higher. Uh, it is also very heartening to share that uh, we have made huge progress in railway electrification, uh, as well as in Amrit Bharat Station scheme. Uh, a large number of stations, forty-eight in S W R, fifty-nine in Karnataka, are under A B S S.
ಇವತ್ತಿನ ಬಜೆಟಲ್ಲಿ ಒಂದು ಮೂರು ಹೊಸದಾಗಿ
ಕೆ ಮಂಜುನಾಥ್, ಬಜೆಟ್ ಯೋಜನೆಗಳನ್ನು ಆಧರಿಸಿ ರೈಲ್ವೆ ಪ್ರಯಾಣಿಕರ ಸೌಲಭ್ಯಗಳನ್ನು ಉನ್ನತೀಕರಿಸುವುದು ಹಾಗೂ ಹಳಿಗಳ ನವೀಕರಣಕ್ಕೆ ಪ್ರಾಮುಖ್ಯತೆ ದೊರೆಯಲಿದೆ ಎಂದರು.
ಒಂದು ಪೋರ್ಟನ್ನು ಎಲ್ಲ ಬಂದರುಗಳನ್ನು ಕನೆಕ್ಟ್ ಮಾಡುವಂಥ ಒಂದು ಕಾರಿಡಾರ್. ಆಮೇಲೆ ಇನ್ನೊಂದು ಒಂದು ಹೈ ಡೆನ್ಸಿಟಿ, ಅಂದರೆ ಎಲ್ಲಿ ಜಾಸ್ತಿ ಟ್ರಾಫಿಕ್ ಇರುತ್ತೋ ಅಂಥ ಹೈ ಡೆನ್ಸಿಟಿ ಟ್ರಾಫಿಕ್ ಇರೋ ಏರಿಯಾದಲ್ಲಿ ಒಂದು ಕಾರಿಡಾರ್ ಆಗಿ ಮಾಡ್ತಾ ಇದ್ದಾರೆ. ಸೊ ಇದನ್ನೆಲ್ಲ ಇದನ್ನೇನಂದರೆ ಆಲ್ಮೋಸ್ಟ್ ಲೈಕ್ ಇನ್ಫ್ರಾಸ್ಟ್ರಕ್ಚರ್ ಏನೇನು ಹಬ್ಸ್ ಇರುತ್ತೆ ಎಲ್ಲನೂ ಒಂದು ಗೂಡಿಸಿ ಅದನ್ನು ನಮ್ಮ ಏನು ಡೆವಲಪ್ಮೆಂಟ್ಗೆ ಮತ್ತು ಇನ್ಫ್ ಇನ್ವೆಸ್ಟ್ಮೆಂಟ್ಗೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. This is going to benefit us a lot in coming years.